ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಬೆಳಗ್ಗೆ ಚಪಾತಿ ಮಾಡಿದ್ದೆ. ಅದೇ ಹಿಟ್ಟು ಸ್ವಲ್ಪನೇ ಸ್ವಲ್ಪ ಉಳ್ಕೊಂಡಿತ್ತು. ಮತ್ತೆ ಮಧ್ಯಾಹ್ನ ಅದೇ ಚಪಾತಿ ಏನು ಮಾಡೋದು ಅಂತ ಅದರಿಂದನೇ ಒಂದು ಸೂಪರಾಗಿರುವಂತಹ ಸ್ವೀಟ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ನಾವಿದನ್ನು ಮಡಿಗಡುಬು ಅಂತೀವಿ ನಮ್ಮ ಕಡೆ. ನೋಡಿ, ಬೆಳಗ್ಗೆ ಉಳಿದಂತಹ ಇದು ಚಪಾತಿ ಹಿಟ್ಟು, ಅಂದರೆ ಬೆಳಗ್ಗೆ ನೀರು ಮತ್ತು ಉಪ್ಪು ಸ್ವಲ್ಪ ಎಣ್ಣೆ ಹಾಕಿ ನಾದ್ಕೊಂಡಿರ್ತೀವಲ್ಲ, ಸೇಮ್ ಚಪಾತಿ ಅದಕ್ಕೇ ಇದು ನಾದ್ಕೋಬೇಕು. ಅಕಸ್ಮಾತ್ ಹೊಸ್ದಾಗಿ ಹಿಟ್ಟು ಇಲ್ಲ ಅಂದರೆ ಈ ಸ್ವೀಟ್ ಬೇಕು ಅಂದರೆ ಈ ರೀತಿ ನಾದ್ಕೋಬೇಕು. ನನ್ನ ಹತ್ರ ಮೊದಲೇ ಚಪಾತಿ ಮಾಡಿದಂಥ ಹಿಟ್ಟಿತ್ತು. ನಾನು ಅದರಿಂದ ಒಂದು 4 ಉಳ್ಳೆ ತೊಗೊಂಡೆ. ಅಂದರೆ ಚಪಾತಿ ಉಳ್ಳೆಗಿಂತ ಸ್ವಲ್ಪ ದೊಡ್ಡದಾಗಿರಬೇಕಿದು. ಎಲ್ಲ ಒಂದು ಉಳ್ಳೆ ಮಾಡೋಷ್ಟೊತ್ತಿಗೆ ನಾನು ನೀರು ಸಹ ಕಾಯ್ಕಿಟ್ಕೊಂಬೋಣ. ಕಡುಬಿಗೆ ಬೇಕಾದಂಥ ನೀರು ಸಹ ನಾನಿಲ್ಲಿ ಕಾಯ್ಕಿಟ್ಕೊಂಡಿದ್ದೀನಿ. ಇದು ನೀರು ಕಾಯೋಷ್ಟೊತ್ತಿಗೆ ಬೇಗ ಆಗೋಗುತ್ತೆ ಕಡುಬು. ಯಾಕಂದರೆ ಸೇಮ್ ಚಪಾತಿಗೆ ಹೇಗೆ ಲಟ್ಟಿಸ್ತೀವೋ ಅದೇ ರೀತಿ ಲಟ್ಟಿಸೋದು. ಅಂದರೆ ಯಾವ ಶೇಪ್ ಬೇಕೆಲ್ಲ ಶೇಪಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳೋದು, ಕುದಿಯುವಂತಹ ನೀರಿಗೆ ಹಾಕೋದು ಅಷ್ಟೇ, ಏನೂ ಇಲ್ಲ ಇದರಲ್ಲಿ. ನೋಡಿ, ಚಪಾತಿಗೆ ಯಾವ ರೀತಿ ಲಟ್ಟಿಸ್ತೀವೋ ಅದೇ ರೀತಿ ಲಟ್ಟಿಸ್ಕೋಬೇಕು. ಆದರೆ ಸ್ವಲ್ಪ ಇದು ದಪ್ಪ ಇರಬೇಕಷ್ಟೇ, ಫುಲ್ಲು ತೆಳ್ಳಗಿರಬಾರ್ದು. ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಒಂದೇ ಸಲ, ಅಂದರೆ ನೀವು 4 ಅಂದರೆ ಎಷ್ಟು ಸ್ವೀಟ್ ಮಾಡೋಕ್ಕೆ ಎಷ್ಟು ಹಿಟ್ಟು ನಾದ್ಕೊಂಡಿರ್ತೀರೋ ಅದೆಲ್ಲವನ್ನು ಒಂದೇ ಸಲ ಈ ರೀತಿ ಮಾಡಿಕೊಂಡು ಒಮ್ಮೆಲೆ ಕುದೀತಿರೋ ನೀರಿಗೆ ಎಲ್ಲ ಕಡುಬನ್ನು ಹಾಕಿ, ಒಂದೊಂದೇ ಕಡುಬು ಮಾಡಿ ಈ ಥರ ಎಲ್ಲ ಹಾಕಿದರೆ ಅದು ಫಸ್ಟ್ನೇದು ಕುದಿಯುತ್ತೆ, ಆಮೇಲೆ ಕುದಿಯಲ್ಲ. ಅದಕ್ಕೋಸ್ಕರ ಎಲ್ಲ ಕಡುಬನ್ನು ಈ ರೀತಿ ಮಾಡ್ಕೋಣ. ಅಷ್ಟೊತ್ತಿಗೆ ಅದು ನೀರು ಸಹ ಕುದಿಯುತ್ತೆ, ತುಂಬ ಚೆನ್ನಾಗಾಗುತ್ತೆ. ರಾತ್ರಿ ಊಟದ ಜೊತೆ ಸ್ವೀಟು ತುಂಬ ಚೆನ್ನಾಗಾಗುತ್ತೆ ಇದು. ನೋಡಿ, ನೀರು ಸಹ ಚೆನ್ನಾಗಿ ಕುದೀತಿದೆ. ಇದಕ್ಕೆ ನಾವು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, ಯಾಕಂದರೆ ಕಡುಬು ಹಾಕಿದಾಗ ಒಂದಕ್ಕೊಂದು ಅಂಟದೇ ಇರಲಿ ಅಂತ ಅಷ್ಟೇ. ಎಲ್ಲ ಕಡುಬನ್ನು ಒಂದು ಸಲ ಹಾಕಿ ಒಂದು 5 ನಿಮಿಷ ಇದನ್ನು ಕುದಿಯೋಕ್ಕೆ ಬಿಟ್ಬಿಡೋಣ. ಇದಕ್ಕೆ ಸ್ವಲ್ಪ ಒಂದು ಪಿಂಚಷ್ಟು ಉಪ್ಪು ಹಾಕೋಣ. ಇವಾಗ ಚೆನ್ನಾಗಿ ಒಂದು ಸಲ ಸ್ಟಿರ್ ಮಾಡಿ ಕುದಿಯೋಕ್ಕೆ ಬಿಟ್ಬಿಡೋಣ. ನೋಡಿ, ಸ್ವಲ್ಪ ಉಪ್ಪು ಹಾಕಿ 5 ನಿಮಿಷ ಕುದೀಲಿ ಇದು. ಅಷ್ಟೊತ್ತಿಗೆ ನಾನು ಇದಕ್ಕೆ ಸ್ವಲ್ಪ ಪುಟಾಣಿ ಹಿಟ್ಟು ಮತ್ತು ನೀರು ಕಲಿಸ್ಕೊಂಬರ್ತೀನಿ. ಯಾಕಂದರೆ ಅದು ಸ್ವಲ್ಪ ನೀರು ನೀರಾಗುತ್ತೆ ಸ್ವೀಟು. ಇದು ಸೇರಿಸೋದ್ರಿಂದ ಒಂದು ತಿಕ್ನೆಸ್ ಬರುತ್ತೆ, ಅದಕ್ಕೋಸ್ಕರ ನೋಡಿ ಒಂದು 3 ಸ್ಪೂನಷ್ಟು ನಾನಿಲ್ಲಿ ಪುಟಾಣಿ ಹಿಟ್ಟು ತೊಗೊಂಡಿದ್ದೀನಿ, ಹುರ್ಗಡ್ಲೆ ಹಿಟ್ಟು. ಅದಕ್ಕೆ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಕಸಕಸೆ ಸ್ವಲ್ಪ ನಾನು ತೊಗೊಂಡಿದ್ದೀನಿ. ಹಾಗೆ ಒಣ ಕೊಬ್ಬರಿ ಸಹ ತುರಿದಿಟ್ಕೊಂಡಿದ್ದೀನಿ. ಅಷ್ಟೊತ್ತಿಗೆ ಇದು ಸ್ವೀಟು ಸಹ ರೆಡಿಯಾಗಿದೆ, ಸಾರಿ ಕಡುಬು ರೆಡಿಯಾಗಿದೆ, ಚೆನ್ನಾಗಿ ಕುದ್ದಿದೆ. ಈವಾಗ ರುಚಿಗೆ ತಕ್ಕಷ್ಟು ನೀವು ಬೆಲ್ಲ ಹಾಕ್ಕೊಳ್ಳಿ. ಸಕ್ಕರೆಗಿಂತ ಬೆಲ್ಲ ತುಂಬ ಚೆನ್ನಾಗಾಗುತ್ತೆ ಇದಕ್ಕೆ. ನಾವು ಸಕ್ಕರೆ ಇದುವರೆಗೂ ನಾವು ಬಳಸಿಲ್ಲ ಈ ಸ್ವೀಟ್ಗೆ. ಚೆನ್ನಾಗಿ ಕುದ್ದಿದೆ. ಕುದ್ದಾದಮೇಲೆ ಇದಕ್ಕೆ ಸ್ವಲ್ಪ ಗಸಗಸೆ ಹಾಗೂ ಸ್ವಲ್ಪ ತುರಿದಿಟ್ಕೊಂಡಿರುವಂತಹ ಒಣ ಕೊಬ್ಬರಿ ಸಹ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಒಂದು 5 ನಿಮಿಷ ಕುದಿಯೋಕ್ಕೆ ಬಿಟ್ಬಿಡೋಣ. ಆಮೇಲೆ ಹಿಟ್ಟನ್ನ ಕೊನೆಗೆ ಇದನ್ನು ಆಫ್ ಮಾಡಿದ ಮೇಲೆ ನಾವು ಹುರ್ಗಡ್ಲೆ ಹಿಟ್ಟು ಮಿಕ್ಸ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೋಬೇಕು. ಕೊನೆಗೆ ಹಾಕ್ಕೋಬೇಕು ಅದನ್ನು, ಯಾಕಂದರೆ ಹುರ್ಗಡ್ಲೆ ಹಿಟ್ಟು ಕುದಿಯೋ ಅವಶ್ಯಕತೆ ಇರೋದಿಲ್ಲ. ಅದಕ್ಕೋಸ್ಕರ ಚೆನ್ನಾಗಿ ಕುದ್ದಿದೆ. ಈವಾಗ ನಾವು ಕೊನೆಗೆ ನೋಡಿ ಹಿಟ್ಟು ಕಲಸಿಟ್ಕೊಂಡಿದ್ನಲ್ಲ ಅದನ್ನು ಬಳಸ್ತಾ ಇದ್ದೀನಿ. ಇದನ್ನು ಬಳಸಿದ ಮೇಲೆ ಒಂದು 5 ನಿಮಿಷಕ್ಕೆ ಇದು ತಿನ್ನೋಕ್ಕೆ ರೆಡಿ ಆಗುತ್ತೆ ನೋಡಿ. ಒಂದು ಸಲ ಮಿಕ್ಸ್ ಮಾಡಿ ಪ್ಲೇಟ್ ಮುಚ್ಚಿ ಇಟ್ಬಿಡಿ. ಒಂದು 5 ನಿಮಿಷ ಆದಮೇಲೆ ತುಂಬ ಚೆನ್ನಾಗಾಗುತ್ತೆ. ಇದಕ್ಕೆ ಏಲಕ್ಕಿ ಪೌಡ್ರು ಏನೂ ಬೇಡ, ಇದಿಷ್ಟೇ ತುಂಬ ಚೆನ್ನಾಗಾಗುತ್ತೆ. ಉಳಿದಿರೋ ಹಿಟ್ಟಿಂದ ಗೋಧಿ ಹಿಟ್ಟಿನ ಮಡಿಗಡುಬು ತುಂಬ ಚೆನ್ನಾಗಾಗುತ್ತೆ. ಖಂಡಿತ ನಿಮಗಿದು ಸಹ ಇಷ್ಟ ಆಗುತ್ತೆ. ಯಾರಿಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ. Thank you.